ಈಗ ಅಶೋಕ್ ಅವರ ವಿರುದ್ಧ ನೀವು ಸರ್ ಈಗ ಅಶೋಕ್ ವಿಚಾರ ಪ್ರಸ್ತಾಪ ಮಾಡಿದ್ರಲ್ಲ, ಅಶೋಕ್ ಬೆಳಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ, ನಾನು ನೈತಿಕ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತೀನಿ ವಿರೋಧ ಪಕ್ಷದ ಸ್ಥಾನಕ್ಕೆ. ನಾನು ರಾಜೀನಾಮೆ ಕೊಟ್ಟ ಮೇಲೆ ಸಿಎಂ ಮತ್ತೆ ಅವ್ರ ಜೊತೆಗೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನಾಲ್ಕು ಸಚಿವರು ರಾಜೀನಾಮೆ ಕೊಡ್ತಾರಾ ಅಂತ ಕೇಳಿದ್ದಾರೆ.
ಈಗ ಇದು ನೇರವಾಗಿ ಆರೋಪ ಇರೋದು ಇದು ಅಶೋಕ್ ಮೇಲೆ.
ಸವಾಲ್
ಇದು ಲ್ಯಾಂಡ್ಗೆ ಸಿದ್ದರಾಮಯ್ಯಗೆ ಯಾವ ಸಂಬಂಧನೂ ಇಲ್ಲ. ಇದು ನೇರವಾಗಿ ಆರೋಪ ಇರೋದು ಯಾರ ಮೇಲೆ ಇರೋದು? ಇದು ನೇರವಾಗಿ ಡಿನೋಟಿಫೈ ಮಾಡಿ ಯಾರ ಹೆಸರಲ್ಲಿ ಮಾಡ್ಕೊಂಡಿದ್ರು? ಅಶೋಕ್ ಅವರ ಹೆಸರಲ್ಲಿ ತಾನೇ ಮಾಡ್ಕೊಂಡಿದ್ದು. ಈ ಎರಡು ಸಾವಿರದ ಒಂಬತ್ತಲ್ಲಿ ಡಿನೋಟಿಫೈ ಮಾಡ್ಕೊಂಡಿದ್ದು ಯಡಿಯೂರಪ್ಪ ಕಾಲದಲ್ಲಿ ಅಶೋಕ್ ಅವ್ರು ತಾನೇ ಮಾಡ್ಕೊಂಡಿದ್ದು. ನೇರವಾಗಿ ಅವ್ರ ಹೆಸರಲ್ಲಿ ಮಾಡ್ಕೊಂಡಿದ್ರು. ಈ ಲ್ಯಾಂಡ್ ಸಂಬಂಧಪಟ್ಟಂಗೆ siddaramaiah ಅವ್ರ ಹೆಸರಲ್ಲಿ ಇಲ್ಲ. ಅವ್ರ ಧರ್ಮಪತ್ನಿಗೆ ಗಿಫ್ಟ್ ಕೊಟ್ಟಿರೋದು ಮಲ್ಲಿಕಾರ್ಜುನ siddaramaiah ಅವ್ರ ಬಾಮೆದವರು ಅವ್ರ ತಮ್ಮ ಅಕ್ಕನಿಗೆ ಗಿಫ್ಟ್ ಕೊಟ್ಟಿರೋದು. ದಯಮಾಡಿ ತಾವು ಅರ್ಥ ಮಾಡ್ಕೊಬೇಕಿದು. ಈ ಕೇಸೇ ಬೇರೆ, ಅಶೋಕ್ ಕೇಸೇ ಬೇರೆ ಆಗ್ತದೆ. ಈ ಕೇಸೇ ಬೇರೆ, ಅಶೋಕ್ ಕೇಸೇ ಬೇರೆ ಆಗ್ತದೆ.
ಅಲ್ಲ, ಅಶೋಕ್ ಕೇಸು ಕೋರ್ಟಲ್ಲಿ ಡಿಸ್ಮಿಸ್ ಆಗಿದೆ ಸರ್. ಈಗ ನಿಮ್ಮ ಕೇಸನ್ನು ಇನ್ವೆಸ್ಟಿಗೇಟ್ ಅಲ್ಲ, ಅದನ್ನೇ ನಿಮ್ಮ ನಿಮ್ಮ ಕೇಸನ್ನ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ದಾರೆ.
ಇಲ್ಲೆಲ್ಲ ಹೇಳೋದು ಉದಾಹರಣೆ ನಾವು ಹೇಳೋದು ಸರ್, ಉದಾಹರಣೆ ಹೇಳೋದು. ಈಗ ನಾನು ಹೇಳ್ತೀನಿಲ್ಲ, ಈಗ siddaramaiah ಇದ್ದಲ್ಲಿ ಪಾತ್ರ ಏನಿದೆ, ಏನಕ್ಕೆ siddaramaiah ಅವ್ರು ರಾಜೀನಾಮೆ ಕೊಡಬೇಕು?
ಅಶೋಕ್ ಕೇಸು ಡಿಸ್ಮಿಸ್ ಆಗಿದೆ.
ಈಗ ನ್ಯಾಯಾಲಯದಲ್ಲಿ ತನಿಖೆ ಮಾಡಿ ಅಂತ ಹೇಳೋರೆ, ರಾಜೀನಾಮೆ ಕೊಡಿ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ.
ಹೌದು
ಇದೇ ದೇವೇಗೌಡರು, ಜಿ ಟಿ ದೇವೇಗೌಡರು ಹೇಳ್ಕೊಂಡಿದ್ದಾರೆ. ಇದು ತನಿಖೆ, ತನಿಖೆಯಲ್ಲಿ ಸತ್ಯಾಂಶ ಆಚೆ ಬರ್ತದೆ.
ಹೌದು,
ಈಗ ಸ ತನಿಖೆದಲ್ಲಿ ಸತ್ಯಾಂಶ ಆಚೆ ಬರ್ತದೆ. ಅದು ಬರೀ ಇದು ಹಡವಡಿ ಏನಕ್ಕೆ ಇವರಿಗೆ ಅಂದರೆ, ಇವ್ರಿಗೇನಾಗಿದೆ, ಇವ್ರ ಪಾಪ್ಯುಲಾರಿಟಿ ಸೈ ಸಹಿಸೋಕ್ಕಾಗ್ತಾಯಿಲ್ಲ. ಈ ಅವಕಾಶ ಸಿಕ್ಕಿ ತಿರ್ಗಾ ಈ ಅವಕಾಶ ಸಿಕ್ಕಲ್ಲ, ಏನಾರ ಮಾಡಿ ಸಿದ್ದರಾಮಯ್ಯನ ತೆಗಿಬೇಕಂತ ಇವ್ರು ಹೊರಟಿರೋದು. ಬಿ ಜೆ ಪಿಯವ್ರದ್ದು ಏನಾಗಿದೆ ಅಂದರೆ, ಯಾರು ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ದೇವರಾಜ ಆದಮೇಲೆ ಯಾರೂ ಆಗಲಿಲ್ಲ. ಈ siddaramaiah ಆಗಿದ್ದು ಸಹಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅವರು.
ಸರ್, ನಿಮ್ಮಲ್ಲಿರುವಂಥ ಕೆಲ ನಾಯಕರು ಏನೋ ಡಾಕ್ಯುಮೆಂಟ್ಸ್ಗಳು ಶೇರ್ ಮಾಡ್ತಾ ಇದ್ದಾರೆ ಅನ್ನೋದು ನೇರವಾದಂಥ ಆರೋಪ ಇದೆ.
ಯಾರು ನಮ್ಮಲ್ಲವ್ರು ಯಾರಿಲ್ಲ,
ನಿಮ್ಮಲ್ಲಿರುವಂಥ ಕೆಲ ನಾಯಕರು
ಸಿ ಎಂ ಸ್ಥಾನದ ಆಕಾಂಕ್ಷಿಗಳು
ಸೃಷ್ಟಿ ಮಾಡ್ಕೊಂಡಿರೋದು ಯಾರಿಲ್ಲ, ಯಾರು ಇಲ್ಲ ಆಕಾಶಿ. ಓನ್ಲಿ ಒನ್. ಈಗ ಐದು ವರ್ಷ ಈ ಕಾಲದಲ್ಲಿ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ.
ಅಲ್ಲ ಸರ್, ನೀವು ಐದು ವರ್ಷ ಅಂತ ಹೇಳ್ತೀರಾ, ಇವತ್ತು siddaramaiah ಹೇಳಿದ್ದಾರೆ ಇನ್ನೊಂದು ವರ್ಷ ಚಾಮುಂಡೇಶ್ವರ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ.
ಐದು ವರ್ಷ ಅವರೇ ಹೇಳ್ತಾರೆ ಸರ್.
ಇದೇನು ಏನಂತ ತಿಳ್ಕೊಬೇಕು?
ಅವ್ರು ಏನಂತ ಹೇಳಿದ್ರೆ, ಬರೋ ವರ್ಷ ತಿರ್ಗಾ ನಾನು ಇದು ಮಾಡ್ಕೊಳ್ಬೇಕು, ಬರಬೇಕು, ದಸರಾ ನನ್ನ ಕೈಲಿ ಆಗ್ಬೇಕಂತ ಹೇಳ್ಕೊಂಡಿರ್ಬೋದು.
ಸರ್, ಎರಡೂವರೆ ವರ್ಷ ಆಗತ್ತೆ ಡಿ ಕೆ ಶಿವಕುಮಾರ್ ಅಂತ ಅಂತ
ಈಗ ಮಾನ್ಯ ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರು ಸುರೇಶ್ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಭಾಳಷ್ಟು ನಮ್ಮಲ್ಲಿ ಮುಖಂಡರುಗಳು ಹೇಳಿದ್ದಾರೆ, ಈ ಐದು ವರ್ಷ ಮುಖ್ಯಮಂತ್ರಿ ಸ್ಥಾನ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯನ ಐದು ವರ್ಷಕ್ಕೆ ಮುಖ್ಯಮಂತ್ರಿ ಅಂತ ಎಲ್ಲರೂ ಹೇಳಿದ್ದಾರೆ. ಅದೆಲ್ಲ ನಾನು ಹೇಳ್ತಾ ಇದ್ದೀನಿ.
ಸರ್ ಸರ್ ಈಗ ಯಾವ ನಿಮ್ಮಲ್ಲಿ ಯಾರು ಕೂಡ ಎರಡೂವರೆ ವರ್ಷ ನಂತರ ಬದಲಾವಣೆ ಅಂತ ಯಾರು ಹೇಳಿಲ್ಲ. ನೀವು ಐದು ವರ್ಷ ಪದೇ ಪದೇ ಹೇಳ್ತಾ ಇದ್ರೆ ಒಂದಷ್ಟು ಅನುಮಾನ ಕಾರಣ ಆಗುತ್ತಾ?
ಐದು ವರ್ಷಕ್ಕೋಸ್ಕರ ಇವ್ರು ರಾಜೀನಾಮೆ ಕೊಡು ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೆ ಹೇಳ್ತಾರದು ನಾವು.
ಬಟ್ ಇನ್ನ ಐ
ಐದು ವರ್ಷ ನಾವೇ ಸಿದ್ದರಾಮಯ್ಯನ ಮುಖ್ಯಮಂತ್ರಿ, ಅದಾದಮೇಲೆ ಕಾಂಗ್ರೆಸ್ ಸರ್ಕಾರ ಬರೋದು,
ಅದಾದ್ಮೇಲೆ ಯಾರಾಗ್ತಾರೆ?
ಅದಾದಮೇಲೆ ಹೈಕಮಾಂಡ್. ನಮ್ಮ ಪಕ್ಷ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ನಾವು ಹೇಳೋಕ್ಕಾಗಲ್ಲ.
ಒಟ್ಟ ಪೂರ್ಣ ಪೂರ್ಣ ಪೂರ್ಣಾವಧಿ ಸಿಎಂ ಮುಖ್ಯಮಂತ್ರಿ siddaramaiah ಅವರು ಇರ್ತಾರೆ ಪೂರ್ಣಾವಧಿ.
ಆ ಹಂಡ್ರೆಡ್ ನೂರಕ್ಕೆ ನೂರು, ನೂರಕ್ಕೆ ನೂರು.
ಅಲ್ಲ, ಮುನಿಯಪ್ಪ ಅವರು ಅದನ್ನೇ ಹೇಳಿದಾರೆ ಸರ್ ಮೈಸೂರಲ್ಲಿ ಏನು ಅಂತ siddaramaiah ಜೊತೆಗಿದ್ರು ಅಂತ ಹೇಳಿದಾರೆ, ಐದು ವರ್ಷ siddaramaiah ಇರ್ತಾರೆ ಅಂತ.
ಏನು ಅದೇ ಎಲ್ಲರೂ ಎಲ್ಲರದು ಅಭಿಪ್ರಾಯ siddaramaiah ಮುಖ್ಯಮಂತ್ರಿ. ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಹೇಳಿದ್ದಾರೆ, ಅದಕ್ಕಿಂತ ಹೆಚ್ಚೇನ್ರಿ?
ಬಟ್ ಆಕಾಂಕ್ಷಿ
ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸರ್ ಹೇಳಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಐದು ವರ್ಷ ಕುರ್ಚಿ ಖಾಲಿ ಇಲ್ಲ, ಇವರೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ, ಇವರೇ ಮುಖ್ಯಮಂತ್ರಿ ಆಗಿ ಮುಂದುವರಿಸ್ತಾರೆ.
ಅವರು ಒಂದು ಹೆಜ್ಜೆ ಮುಂದೆ ಹೋಗಿ
ಸರ್ ಬಟ್ ಆಕಾಂಕ್ಷಿಗಳೆಲ್ಲ ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್
ಈಗ ಕುಮಾರ್ ಅಲ್ಲ ಸರ್,
ಯಾರು ಇಲ್ಲ, ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ಕೊಂಡಿರೋದು.
ಸರ್. ಅವ್ರು ಮಾಡ್ತಿದ್ದಾರೆ, ನಾವು ತೋರಿಸ್ತಾ ಇದೀವಿ ಸರ್ ಅಷ್ಟೇ.
ಈಗ ನಿನ್ನೆ ನಾನು ಯಾರೋ ಸ್ನೇಹಿತರು ಭೇಟಿ ಮಾಡಿದ್ವಿ, ಹಂಗಾದರೆ ಇದಕ್ಕಂತ ನಾವು ಭೇಟಿ ಮಾಡಿದ್ವಿ ಅಂತ ಆಗ್ತದಾ? ಬೇರೆ ಬೇರೆ ಕಾರಣಕ್ಕೆ ಭೇಟಿ ಮಾಡ್ತೀವಿ.
ನೀವು ಸಿ ಎಂ ಕುರ್ಚಿ ಮೇಲೆ ಟವಲ್ ಹಾಕಿದ್ರೆ
ಬೇ ಭೇಟಿ ಮಾಡೋದ್ರಲ್ಲಿ ನೀವು ಬೇರೆ ಹೂವು ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಅದು
ಅಲ್ಲ, ಯಾರು ಭೇಟಿ ಆಗ್ತಾರೆ ಅನ್ನೋದ್ ಮೇಲೆ ಹೋಗುತ್ತೆ ಸರ್, ಯಾರ್ಯಾರು ಭೇಟಿ
ಯಾರು ಭೇಟಿ ಅಂದರೆ ನಾ
ಸರ್, ಈಗ ಸತೀಶ್
ಆಗ್ತಾರೆ ಅನ್ನೋದು.
ಯಾರ್ಯಾರು ಯಾರ್ಯಾರು ಹಾಂ
ಜಾರಕಿಹೊಳಿ ಪರಮೇಶ್ವರರು, ಡಿ ಕೆ ಶಿವಕುಮಾರ್
ತಾಳ್ರಿ ಮಾತಾಡ್ತೀನಿ ಸರ್. ಸರ್,
ಹಾಂ
ಪರಮೇಶ್ವರರು.
ಸರ್, ಜಿ ಟಿ ದೇವೇಗೌಡರು ಈಗ ಮಾತಾಡಿರೋ ಹಿನ್ನೆಲೆಯಲ್ಲಿ
siddaramaiah ನವರು ಎರಡೂವರೆ ವರ್ಷ ಅವಧಿ ಏನಾದ್ರು ಇದೆಯಾ ಸರ್? ಚರ್ಚೆ ಆಗಿದೆ. ಇವತ್ತು ಅವರು ನಾನು ಒಂದು ವರ್ಷ ಅಂತ ಕೇಳ್ಕೊಂಡಿದ್ದಾರೆ, ನೀವು ಐದು ವರ್ಷ ಅಂತೀರಾ.
ಇಲ್ಲ.
ನೀವೆಲ್ಲ ಸೇರಿ ಅವ್ರನ್ನ ಪುಷ್ ಮಾಡ್ತಿದ್ದೀರಾ?
ಈಗ ಈಗ ನಮ್ಮ ಪಕ್ಷದ ಅಧ್ಯಕ್ಷರು ಯಾರು? ಮನೆ ಡಿ ಕೆ ಶಿವಕುಮಾರ್ ಅವರು, ಕರೆಕ್ಟ್ ತಾನೆ? ಅವ್ರು ಹೇಳಿದಾರಿಲ್ಲೋ ಅವ್ರು ಹೇಳಿದಾರಿಲ್ಲೋ ಹೇಳಿ. ಈಗ ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಮಾಜಿ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರೇ ನೇ ಈ ಓಪನ್ ಆಗಿ ಹೇಳಿದ್ದಾರೆ, ಇದು ನಮ್ಮ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಐದು ವರ್ಷ ಮಾನ್ಯ siddaramaiah ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿದ್ದಾರೆ.
ಸರ್, ಈಗ ಮತ್ತೊಂದು ವಿಚಾರ ಸರ್, ಕುಮಾರಸ್ವಾಮಿ ಅವರ ವಿರುದ್ಧನೂ ಕೂಡ ಎಫ್ I R ಆಗಿದೆ, ಅವರು ರಾಜೀನಾಮೆ ಕೊಡ್ತಾರಾ ಅಂತ ಜಿ ಟಿ G T D
ಈಗ ಅದೇ ಹೇಳೋದು, ಅವರು ಬೇಲಲ್ಲಿರೋರು. ಈಗ ಕುಮಾರಸ್ವಾಮಿ ಅವ್ರು ಬೇಲಲ್ಲಿರೋದು, ಕುಮಾರಸ್ವಾಮಿ ಅವರಿಗೆ ಯಾವುದು ನೈತಿಕ ಹಕ್ಕಿಲ್ಲ ಬೇರೆಯವ್ರು ರಾಜೀನಾಮೆ, siddaramaiah ಅವ್ರು ರಾಜೀನಾಮೆ ಕೇಳೋಕ್ಕೆ. ಮೊದಲೇ ಅವ್ರು ರಾಜೀನಾಮೆ ಕೊಡಿದ ಅವತ್ತಿಂದ ನಮ್ಮ ಡಿಮ್ಯಾಂಡ್ ಅದೇ ಇರೋದು, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಂತ. ಬೇಲಲ್ಲಿರೋದು ಅವರು.
ಸರ್, ಈಗ ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ಜಿ ಟಿ ದೇವೇಗೌಡರು ಅಂದ್ರೆ ತುಂಬಾ ಹೆಚ್ಚಾಗಿ ನಿಮ್ ಕಡೆ ಬ್ಯಾಟಿಂಗ್ ಮಾಡಿದ್ರು siddaramaiah ಪರವಾಗಿ.
ಸರ್ ಸರ್ ಅವರು ಜಿ ಟಿ ದೇವೇಗೌಡರು ಸತ್ಯನ ಹೇಳಿದ್ದಾರೆ.
ಅವರೇ ಕಾಂಗ್ರೆಸ್ ಬರೋ ಸಾಧ್ಯತೆ ಇದೆಯಾ ಸರ್?
ಅವರು ರಾಜ್ಯದ ದೃಷ್ಟಿ ಹಿನ್ನೆಲೆ ಇಟ್ಕೊಂಡು ಅಭಿವೃದ್ಧಿ ಆಗೋದು ಕೆಲಸ ನೋಡಿ, ಇದು ಯಾವುದಿಲ್ಲ ಕೇಸಿಗೆ ರಾಜೀನಾಮೆ ಕೊಡಿಲ್ಲ, ಪ್ರತಿದಿನ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತಾರಿಲ್ಲ. ದೇ ರಾಜ್ಯ ರಾಜ್ಯ ದೃಷ್ಟಿಯಲ್ಲಿ ಹೇಳಿರೋದವರು, ರಾಜ್ಯ ಒಳ್ಳೇದಾಗಲಿ, ರಾಜ್ಯಕ್ಕೆ ಅಭಿವೃದ್ಧಿ ಕೆಲಸ ಆಗಲಿ, ಮನೆ ಮುಖ್ಯಮಂತ್ರಿಗೆ ಫ್ರೀಯಾಗಿ ಕೆಲಸ ಮಾಡಿ ಕೊಡಿ ಅಂತ ಹೇಳೋದು ಹಿನ್ನೆಲೆ ಇತ್ತು ಅವ್ರದ್ದು. ಆಮೇಲೆ ಅವ್ರು ಸತ್ಯ ಗೊತ್ತಿದೆ ತಾನೆ, ಅವರು ಮೈಸೂರಲ್ಲೇ ಶಾಸಕ ಆಗಿರೋದು, ಮಾಜಿ ಮಂತ್ರಿಗಳು ಇದ್ದರು ಅವರು, ಈಗ ಮೂಡಿಯ ಸ ಮೂಡ ಮೂಡ ಸದಸ್ಯರಾಗಿದ್ದರು.
ಮೂಡ ಸದಸ್ಯರು
ಆ ಟೈಮಲ್ಲಿ ಕಮಿಟಿಯಲ್ಲಿ ತೀರ್ಮಾನ ಮಾಡಬೇಕಾದ್ರೆ ಅವರು ಇದ್ದರು. ಆಮೇಲೆ ಬಿ ಜೆ ಪಿ ಕಾಲದಲ್ಲಿ ತಾನೇ ಆಗಿರೋದಿದ್ದು. ಈಗ ನಾನು ಹೇಳೋದು, ಈಗ ಬಿ ಜೆ ಪಿಯವ್ರು ಕ್ವಶನ್ ಮಾಡೋದು ನೈತಿಕ ಹಕ್ಕಿಲ್ಲ ಅವ್ರಿಗೆ. ಈಗ ಅವ್ರು ಹೆಂಗಪ್ಪ ಕೊಟ್ಟರು? ಬಿ ಜೆ ಪಿ ಕಾಲದಲ್ಲಿ ಹದಿನಾಲ್ಕು ಸೈಟ್ ಹೆಂಗೆ ಕೊಟ್ಟರು? ಏನು ಚಾಕು ಇಟ್ಟು ಕೇಳಿದ್ರಾ ಸರ್ ನನಗೆ ಹದಿನಾಲ್ಕು ಸೈಟ್ ಬೇಕಂತ ಏನು ಇದು ಮಾ ಬ್ಲ್ಯಾಕ್ ಮೇಲ್ ಮಾಡಿ ತೊಗೊಂಡ್ರಾ, ಇಲ್ಲ ಚಾಕು ಇಟ್ಟು ಕೇಳಿದ್ರು ಅವ್ರಿಗೆ?
ಬೆದರಿಕೆ ಹಾಕಿದ್ರು.
ಅವರಾಗ ಅವರು ನೂರ ಇಪ್ಪತ್ತೈದು ಜನಕ್ಕೆ ಕೊಡಬೇಕಂತ ತೀರ್ಮಾನ ಮಾಡಿ ಅದರಲ್ಲಿ ಹದಿನಾಲ್ಕು ಸೈಟ್ ಮಾನ್ಯ ಮುಖ್ಯಮಂತ್ರಿ ಧರ್ಮಪತ್ರಿಕೆ ಕೊಟ್ಟಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಇವ್ರಿಗೆ ಯಾವ ನೈತಿಕ ಹಕ್ಕಿಗೆ ಇದೆ ಬಿ ಜೆ ಪಿಯವ್ರಿಗೆ ಇವತ್ತು siddaramaiah ಅವರು ರಾಜೀನಾಮೆ ಕೊಡಬೇಕು, ಇಲ್ಲಿಗಲ್ ಜಾಗ ಲೂಟಿ ಮಾಡೋ? ಸ್ವಾಮಿ, ನಿಮ್ಮ ಕಾಲದಲ್ಲೇ ತಾನೇ ಕೊಟ್ಟಿರೋದು. ನಮ್ಮ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಟ್ಕೊಂಡಿದ್ರೆ ಹೌದಪ್ಪ ಅಂತ ಹೇಳ್ಬೋದು. ನೀವೇ, ನಿಮ್ಮದೇ ಸರ್ಕಾರ, ನಿಮ್ಮದೇ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದರು, ನಿಮ್ಮದೇ ಸರ್ಕಾರದಲ್ಲಿ ಕೊಟ್ಟಿರೋ ಸೈಟ್ಗಳದು. ನಾವು ಕೊಟ್ಕೊಂಡಿದ್ದು, ನಾವು ಕೊಟ್ಟಿಲ್ಲ, ನಮ್ಮ ಸರ್ಕಾರದಲ್ಲಿ ಕೊಟ್ಟಿಲ್ಲ. ಮೊನ್ನೆ siddaramaiah ಅವರು ಮುಖ್ಯಮಂತ್ರಿ ಇರೋ ಟೈಮಲ್ಲಿ ಬೇರೆನೂ ನಮ್ಮ ಸರ್ಕಾರ ಇದು ಕೊಟ್ಟಿದ್ರು ನಮ್ಮ ತಪ್ಪು. ನಮ್ಮ ಸರ್ಕಾರ ಇಲ್ಲ ಸ್ವಾಮಿ, ನಿಮ್ಮ ಬಿ ಜೆ ಪಿ ಸರ್ಕಾರ ಇದು. ಯಾವ ನೈತಿಕ ಹಕ್ಕಿದೆ ಬಿ ಜೆ ಪಿಯವ್ರಿಗೆ ಕೇಳೋಕ್ಕೆ? ಇದು ಅವರೇ ಕೊಟ್ಟಾದ್ಮೇಲೆ ಈಗ ಅವ್ರು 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 ಕೇಳ್ಬೇಕು ತಾನೆ ನಾವೆಲ್ಲ.
ಕೋರ್ಟ್ ಕೂಡ ಅದನ್ನ ಗಮನಿಸ್ತಾ ಇಲ್ವಾ ಅಂತ ಸರ್?
ಹಾಂ,
ಬಿಜೆಪಿ ಅವ್ರದ್ದು ಅಂತ ಅವ್ರು ಕೊಟ್ಟಿದ್ದು ಅಂತ ಕೋರ್ಟ್ ಯಾಕೆ ಇದು ಮಾಡ್ಲಿಲ್ಲ, ಯಾಕೆ ತನಿಖೆ ಕೊಡ್ತು?
ಯಾವುದು
ಜನಪ್ರತಿನಿಧಿಗಳ ಕೋರ್ಟು ತನಿಖೆ ಮಾಡಿ ಅಂತ ಯಾಕೆ ಹೇಳ್ತು?
ತನಿಖೆ ಇನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ. ಇನ್ಕ್ವೈರಿ ಆಗಲಿ, ಸತ್ಯಾಂಶ ಆಚೆ ಬರ್ತದೆ. ನಾವು ಅದೇ ತಾನೇ ಹೇಳ್ತಾ ಇರೋದು, ಈಗ ತನಿಖೆ ಆಗಲಿ ಅಂತ ಹೇಳ್ತೀವಿ. ಆವತ್ತು ನಾನೇನಂದೆ, ಆವತ್ತು ಈ ಜಡ್ಜ್ಮೆಂಟ್ ಬಂದಿದ್ದಿನ ನಾನೇನಂದೆ, ನಾನು ಅದಕ್ಕೆ ಸ್ವಾಗತ ಮಾಡ್ತೀವಿ, ತಲೆ ಬಾಗ್ತೀವಿ, ನಾವು ನ್ಯಾಯಾಲಯ ಕೊಟ್ಟಿರೋ ತೀರ್ಪಿಗೆ ನಾವು ತಲೆ ಬಾಗ್ತೀವಿ. ಅಂದರೆ ಎಲ್ಲ ಒಂದು ಕಡೆ ಹೇಳೋದ್ರಲ್ಲಿ ನಂದು ಇದ್ದಾಯಿತು ಸ್ವಲ್ಪ ಪೊಲಿಟಿಕಲ್ ಇದು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಹೇಳ್ಬಿಟ್ಟಿದ್ದೆ ಆ ಟೈಮಲ್ಲಿ ಒಂದು.